ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು PM Kisan Samman Nidhi ಯೋಜನೆಯ 19ನೇ ಕಂತಿನ ಹಣದಲ್ಲಿ ಏನೆಲ್ಲ ಅಪ್ಡೇಟ್ ಬಂದಿದೆ, ಹೊಸ ಅಪ್ಡೇಟ್ ಏನೆಲ್ಲ ಇದೆ ಮತ್ತು ನಮ್ಮ ಅಕೌಂಟಿಗೆ ಯಾವಾಗ ಹಣ ಕ್ರೆಡಿಟ್ ಆಗುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ನಮ್ಮ ವಿಡಿಯೋಗಳಿಗೆ ಲೈಕನ್ನು ಕೊಡ್ತಾ ಇದ್ದೀರಾ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನೀವು ಶೇರ್ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬನ್ನಿ ನಾವು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಕೇಂದ್ರ ಸರ್ಕಾರದ ಬಹುದೊಡ್ಡ ಯೋಜನೆಯಾದ ಈ PM Kisan Samman Nidhi ಯೋಜನೆಯು ದಿನೇ ದಿನೇ ಒಂದೊಂದು ತಿರುವನ್ನು ಪಡೆಯುತ್ತಾನೆ ಇದೆ. ಅಂದರೆ ಈಗಾಗಲೇ 2019ರಿಂದ ಶುರುವಾಗಿ ಈಗ 2025ರವರೆಗೆ ಯಾವುದೇ ಲೋಪದೋಷವಿಲ್ಲದೆ ಮುನ್ನಡೀತಾ ಇದೆ. ಈಗ ತನ್ನ 18ನೇ ಕಂತುಗಳನ್ನು ಪೂರೈಸಿ ಈಗ 19ನೇ ಕಂತಿಗೆ ಕಾಲಿಡ್ತಾ ಇದೆ. ಇಡೀ ದೇಶವೇ ಈ 19ನೇ ಕಂತಿನ ಹಣಕ್ಕಾಗಿ ಕಾಯುತ್ತಾ ಇದೆ. ಆದರೆ ದಿನೇ ದಿನೇ ಹೋದಂತೆ ಒಂದೊಂದು ರೂಲ್ಸ್ ಚೇಂಜ್ ಆಗ್ತಾನೇ ಇದೆ. ಕಳೆದ 17ನೇ ಕಂತಿನ ಆಗುವಾಗ eKYC compulsory ಮಾಡಿದ್ದರು. ನಂತರ ಸ್ವಲ್ಪ ಎಕ್ಸ್ಟೆನ್ಷನ್ ಕೊಟ್ಟಿದ್ದರು. 18ನೇ ಕಂತಿಗೆ ಆಗುವಾಗ ಎಲ್ಲ ರೈತರು eKYCಯನ್ನು ಕಂಪ್ಲೀಟ್ ಮಾಡಿದರು. ಈಗ ಈ ಸಲ ಒಂದು ಹೊಸದಾಗಿ ಒಂದು ಬಂದಿದೆ, ಅಂದರೆ ಕಿಸಾನ್ ID ಕಾರ್ಡನ್ನು ಮಾಡಬೇಕೆಂದು. ಅದನ್ನು ಕೂಡ ಮೊನ್ನೆ ಡಿಸೆಂಬರ್ 31ರ ತನಕ ಅದರ ಒಂದು ಟೈಮ್ ಕೊಟ್ಟಿದ್ದರು. ಅದನ್ನು ಕೂಡ ಎಕ್ಸ್ಟೆನ್ಷನ್ ಮಾಡಿ ಒಂದು ಜನವರಿ 31ರ ಒಳಗಡೆ ಎಲ್ಲ ರೈತರು ಕಡ್ಡಾಯವಾಗಿ ಮಾಡಲೇಬೇಕು, ಆದರೆ ಮಾತ್ರ ನಿಮ್ಮ ಅಕೌಂಟಿಗೆ ಈ 19ನೇ ಕಂತಿನ ಹಣ ಬರಲು ಸಾಧ್ಯವೆಂದು ಸರ್ಕಾರ ಘೋಷಿಸಿದೆ. ಅಂತೆಯೇ ಎಲ್ಲ ರೈತರು ಸರ್ಕಾರವು ಈಗಾಗಲೇ ವರ್ಷದಲ್ಲಿ 6,000ವನ್ನು ಪ್ರತಿ 4 ತಿಂಗಳಿಗೊಮ್ಮೆ 2,000ದಂತೆ 3 ಕಂತುಗಳಲ್ಲಿ ಈ ಒಂದು 6,000ವನ್ನು ಸರ್ಕಾರ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಮಾಡ್ತಾ ಇದೆ. ಅದರಂತೆ ಹೆಚ್ಚಿನ ಫಲಾನುಭವಿಗಳು ಇದರ ಫಲವನ್ನು ಅನುಭವಿಸಿದ್ದಾರೆ. ಮೊದಲಿಗೆ 13 ಕೋಟಿ ರೈತರು ಇದರಲ್ಲಿ ಇದ್ದರು. ಈಗ ಕಡಿಮೆಯಾಗಿ ಕಡಿಮೆಯಾಗಿ ಕಳೆದ 18ನೇ ಕಂತಿಗೆ ಆಗುವಾಗ 9 ಕೋಟಿ 1 ಲಕ್ಷ ಜನರಿಗೆ ಈ ಒಂದು ಫಲವನ್ನು ಪಡೆಯಬೇಕಾಯಿತು. ಆದರೆ ಈ ಸಲ ಅದನ್ನು ಇನ್ನೂ ಜಾಸ್ತಿ ಮಾಡಿದ್ದಾರೆ. ಅಂದರೆ ಹೊಸ ಅಪ್ಲಿಕೇಶನ್ ಬಂದಿದೆ, ಹೊಸ ರೈತರಿದ್ದಾರೆ, ಅಂಥವರು ಕೂಡ ಅಪ್ಲಿಕೇಶನ್ನ ಕೊಟ್ಟಿದ್ದಾರೆ. ಆದ್ದರಿಂದ ಈ ಸಲ 9.5 ಕೋಟಿ ಜನರಿಗೆ ಸಿಗುವ ಸಾಧ್ಯತೆ ಇದೆಯಂತೆ. ಹೆಚ್ಚಿನ ಜನರು ಈಗ ಕೂಡ ಅಪ್ಲಿಕೇಶನನ್ನು ಕೊಡ್ತಾನೆ ಇದ್ದಾರೆ. ಅದು ಸರಿಯಾದ ರೀತಿಯಲ್ಲಿದ್ದರೆ ಮಾತ್ರ ಸರ್ಕಾರ ಅದನ್ನು ಆಕ್ಸೆಪ್ಟ್ ಮಾಡುತ್ತದೆ. ಆದ್ದರಿಂದ ಸರಿಯಾದ ರೈತರಿಗೆ, ಸರಿಯಾದ ಅನ್ನದಾತನಿಗೆ ಮಾತ್ರ ಇದರ ಫಲವನ್ನು ಅನುಭವಿಸಬಹುದು. ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು PM Kisan Samman ನಿಧಿಯ ಹಣವು ಇದೇ ತಿಂಗಳು ಜನವರಿ 18ನೇ ತಾರೀಕಿನಂದು ಬರುತ್ತದೆ ಎಂದು ಸುದ್ದಿ ಹಬ್ಬುತ್ತಾ ಇದೆ. ಆದರೆ ಇದು ಅಷ್ಟೊಂದು ಸತ್ಯವಾದ ವಿಷಯವಲ್ಲ. ಅಂದರೆ ಅದೊಂದು ನಾರ್ತ್ ಇಂಡಿಯಾದಲ್ಲಿ ಒಂದು ಪ್ರಸಿದ್ಧ ಪತ್ರಿಕೆಯು ಅದನ್ನು ಬಿಡುಗಡೆ ಮಾಡಿತ್ತು. ಆದರೆ ನಾವು PM Kisan ವೆಬ್ಸೈಟಿಗೆ ಹೋಗಿ ಅದನ್ನು ಚೆಕ್ ಮಾಡುವಾಗ ಅದರಲ್ಲಿ ಯಾವುದೇ ಚೇಂಜಸ್ ಇದುವರೆಗೆ ಬಂದಿಲ್ಲ. ಅಂದರೆ ನಮಗೆ ಗೊತ್ತಿರಬೇಕಾದಿಷ್ಟೇ, ಯಾವಾಗ ನಮ್ಮ ಒಂದು ಈ ಕಂತಿನ ಹಣ, 19ನೇ ಕಂತಿನ ಹಣ ಯಾವಾಗ ನಮ್ಮ ಅಕೌಂಟಿಗೆ ಕೊಡಲು ಸಿದ್ಧತೆ ಮಾಡುತ್ತಾರೆ, ಆಗ ನಮಗೆ ಒಂದು ಮೊದಲೇ ಒಂದು ಮೆಸೇಜ್ ಕೊಡ್ತಾರೆ. ಒಂದು 15 ದಿನಕ್ಕಿಂತ ಮೊದಲೇ ಒಂದು ಮೆಸೇಜ್ ಬರುತ್ತದೆ. ಅದರಲ್ಲಿ ಸ್ವಲ್ಪ ಚೇಂಜಸ್ ಕಾಣುತ್ತದೆ. ಅಂದರೆ waiting for approval by state ಅಂತ ಒಂದು ಆಪ್ಷನ್ ಬರುತ್ತದೆ. ಅದು ಬಂದ ನಂತರ ನಮಗೆ ಶುವರ್ ಆಯಿತು, ಇನ್ನೊಂದು 2 ವಾರದಲ್ಲಿ ನಮ್ಮ ಅಕೌಂಟಿಗೆ ಈ ಹಣವು ಕ್ರೆಡಿಟ್ ಆಗಲಿದೆ ಎಂದು. ಅಂದರೆ ಅಲ್ಲಿಂದ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರ ಅಕೌಂಟಿಗೆ ಆವಾಗಲೇ ಈ ಹಣವು ಬಂದಿರುತ್ತದೆ. ಆದರೆ ಅಲ್ಲಿಂದ ಬಿಡುಗಡೆ ಮಾಡಿರ್ತಾರೆ. ಅದು ಮತ್ತು ಸ್ಟೇಟ್ ಅದಕ್ಕೆ ಒಂದು ಅಪ್ರೂವಲ್ ಕೊಡಬೇಕು. ಆ ಅಪ್ರೂವಲ್ ಕೊಟ್ಟರೆ ನಂತರ ಒಂದು ಇವೆಂಟನ್ನು ಇಟ್ಟು ಸ್ವತಃ ಮೋದಿಜಿಯವರು ಒಂದು ರಿಮೋಟನ್ನು ಪ್ರೆಸ್ ಮಾಡಿದ ಕೂಡಲೇ ನಮ್ಮ ಅಕೌಂಟಿಗೆ ಈ ಹಣವು ಬಂದು ಸೇರುತ್ತದೆ. ಯಾರ್ಯಾರು 18ನೇ ಕಂತಿನ ಹಣ ಪಡೆದಿದ್ದಾರೆ ಅಂಥವರಿಗೆ ಕಳೆದ ಅಕ್ಟೋಬರ್ 5ನೇ ತಾರೀಕಿಗೆ 18ನೇ ಕಂತಿನ ಹಣ ಸ್ವತಃ ಮೋದಿಜಿಯವರು ವಾಶಿಮ್ ಮಹಾರಾಷ್ಟ್ರದಲ್ಲಿ ಈ ಹಣವನ್ನು ಬಿಡುಗಡೆ ಮಾಡಿದ್ದರು. ಅದಕ್ಕಿಂತ ಒಂದು 15 ದಿನಕ್ಕಿಂತ ಮೊದಲು ಈ ಒಂದು ಅಪ್ಡೇಟ್ ಬಂದಿತ್ತಲ್ವ, ಎಲ್ಲರಿಗೂ ಗೊತ್ತಿರ್ಬೋದು. ಅದೇ ಥರ ಈ ಸಲವೂ ಕೂಡ ಈ ಅಪ್ಡೇಟ್ ಬರುತ್ತದೆ. ಆ ಅಪ್ಡೇಟ್ ಬಂದು 2 ವಾರದ ನಂತರವೇ ಈ ಒಂದು ಡೇಟನ್ನು ಫಿಕ್ಸ್ ಮಾಡಲಾಗುತ್ತದೆ. 2019ರಲ್ಲಿ ಈ ಒಂದು 6,000ವನ್ನು ಕೊಡ್ತೇವೆ ಎಂದು ಸರ್ಕಾರ ಘೋಷಣೆ ಮಾಡಿತ್ತು. ಅದನ್ನು ಇಲ್ಲಿ 18ನೇ ಕಂತಿನವರೆಗೆ ಕೊಟ್ಟಿದ್ದಾರೆ. ಈಗ ಮೊದಲಿನ ಹಾಗೆ ಅಲ್ಲ, ಅಂದರೆ ಖರ್ಚು ವೆಚ್ಚಗಳು ಜಾಸ್ತಿಯಾಗಿವೆ. ಕಟಾವು ಮಾಡೋದಕ್ಕಾಗಲಿ, ಬೀಜೋತ್ಪನ್ನಗಳಿಗಾಗಲಿ ಎಲ್ಲದಕ್ಕೂ ಡಬಲ್ ಆಗಿದೆ. ಆದ್ದರಿಂದ ಈ ರೈತರು ಒಂದು ರಿಕ್ವೆಸ್ಟನ್ನು ಮಾಡಿದ್ದಾರೆ, ನಮಗೆ ಈ ಹಣವನ್ನು ಡಬಲ್ ಮಾಡಿಕೊಡಬೇಕೆಂದು. ಅದನ್ನು ಕಳೆದ ಬಜೆಟಲ್ಲಿ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದರು. ಆದರೆ ಇನ್ನೊಂದು ಬಜೆಟ್ ಬರಲಿಕ್ಕಿದೆ ಅಲ್ವಾ, ಆ ಬಜೆಟ್ನಲ್ಲಿ ಈ ಒಂದು ಹಣವನ್ನು ಡಬಲ್ ಮಾಡುವ ಸಾಧ್ಯತೆಗಳು ಇವೆ. ಆದ್ದರಿಂದ ನಾವು ವೆಯ್ಟ್ ಮಾಡಬೇಕಷ್ಟೇ. ಆದಷ್ಟು ಬೇಗನೆ ಆ ಕೆಲಸವನ್ನು ಕೂಡ ಸರ್ಕಾರ ಮಾಡಲು ಚಿಂತಿಸ್ತಾ ಇದೆ. ಹಾಗೆ ಎಲ್ಲಿಯಾದರೂ ಮಾಡಿದರೆ 6,000 ಇರುವುದು 12,000 ಆಗುತ್ತದೆ. ಅಂದರೆ ಪ್ರತಿ 3 ತಿಂಗಳಿಗೊಮ್ಮೆ ನಮಗೆ ನಮ್ಮ ಖಾತೆಗೆ 4,000 ಬಂದು ಸೇರಲಿದೆ. ಅದನ್ನು ಯಾವ ರೀತಿ ಮಾಡುತ್ತಾರೆ ಎಂದು ಗೊತ್ತಿಲ್ಲ. 2 ತಿಂಗಳಿಗೊಮ್ಮೆ ಕೊಡ್ತಾರಾ, ಅಲ್ಲ ಇದೇ ರೀತಿ 4 ತಿಂಗಳಿಗೊಮ್ಮೆ ಕೊಡ್ತಾರಾ, ಅದನ್ನು ಮತ್ತೆ ಸರ್ಕಾರವೇ ನಿರ್ಣಯ ಮಾಡುತ್ತದೆ. ಹೇಗೂ ಈ ಹಣವನ್ನಂತೂ ಜಾಸ್ತಿ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಬಜೆಟಲ್ಲಿ ಅಂದರೆ ಸಭೆಯಲ್ಲಿ ಪಾಸಾದರೆ ಈ ಒಂದು ಹಣವನ್ನು ಸರ್ಕಾರವು ಪಾಸ್ ಮಾಡುತ್ತದೆ ನಮಗೆ. ನಿಮ್ಮ ಸ್ಟೇಟಸನ್ನೊಮ್ಮೆ ಸರಿಯಾಗಿ ಚೆಕ್ ಮಾಡಿಕೊಳ್ಳಿ. ಅಂದರೆ ನಿಮಗೆ ಮನೆಯಲ್ಲೇ ಕುಳಿತುಕೊಂಡು ಒಂದು ಆ್ಯಪನ್ನು, PM Kisan Samman ನಿಧಿಯ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಮನೆಯಲ್ಲೇ ಕುಳಿತು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರನ್ನು ಕೊಟ್ಟು, OTP ಕೊಟ್ಟು, ಕ್ಯಾಪ್ಚಾ ಕೋಡ್ ಒತ್ತಿ ನೀವು ನೋ your status ಅಂತ ಒತ್ತಿದರೆ ನಿಮ್ಮ ಸ್ಟೇಟಸ್ ಅಲ್ಲಿ ಓಪನ್ ಆಗುತ್ತದೆ. ನಂತರ ನಿಮ್ಮ ಈ ಎಲ್ಲ eKYC ಆಗಲಿ, ಲ್ಯಾಂಡ್ ಸೀಡಿಂಗ್ ಆಗಲಿ, ಬ್ಯಾಂಕ್ ಸೀಡಿಂಗ್ ಆಗಲಿ, ಎಲ್ಲದಕ್ಕೂ ಟಿಕ್ ಇರಬೇಕು. ಎಸ್ ಅಂತ ಟಿಕ್ ಇದ್ದರೆ ನಿಮಗೆ ಈ ಹಣವು ಬರುತ್ತದೆ. ಮತ್ತು ನಿಮ್ಮ ಬೆನಿಫಿಷರಿ ಲಿಸ್ಟನ್ನು ಕೂಡ ನೀವು ಚೆಕ್ ಮಾಡಿಕೊಳ್ಳಿ, ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಎಂದು. ಅದರಲ್ಲಿ ನಿಮಗೆ ನಿಮ್ಮ ಹೆಸರಿದ್ದರೆ ನಿಮಗೆ 19ನೇ ಕಂತಿನ ಹಣ ಬರುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಎಲ್ಲರಿಗೂ ಈ ಹಣವು ಬಂದೇ ಬರುತ್ತದೆ. ಈ ಒಂದು ಕಿಸಾನ್ ID ಕಾರ್ಡನ್ನು ಮಾಡುವುದರಿಂದ, ಅಂದರೆ ಜಮೀನಿನ ಎಲ್ಲ ಹಿಸ್ಟ್ರಿಯನ್ನು, ಎಲ್ಲ ಪೇಪರನ್ನು ಕರೆಕ್ಟಾಗಿ ಮಾಡಿ ಮಾಡಿ ಈ ಒಂದು ಕಿಸಾನ್ ID ಕಾರ್ಡನ್ನು ಮಾಡಿದರೆ ನಿಮಗೆ ಉಳಿದ ಕೆಲವರಿಗೆ 17ನೇ ಕಂತಿನ ಹಣ, 18ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲವಂತೆ. ಅಂಥ ರೈತರಿಗೂ ಕೂಡ ಈ ಸಲವೇ ಅದು ಒಟ್ಟಿಗೆ ಬರುವ ಸಾಧ್ಯತೆ ಇದೆಯಂತೆ. ಆದ್ದರಿಂದ ನೀವು ಸ್ಟೇಟಸನ್ನು ಚೆಕ್ ಮಾಡಿ ನಿಮ್ಮ ಎಲ್ಲ ಪೇಪರ್ಗಳನ್ನು ಸರಿಯಾಗಿ ಇಟ್ಟುಕೊಂಡರೆ ನಿಮಗೆ 19ನೇ ಕಂತಿನ ಹಣ ಬಂದೇ ಬರುತ್ತದೆ. ಸ್ಟೇಟಸನ್ನು ಚೆಕ್ ಮಾಡಲು ನಿಮಗೆ ಕಷ್ಟವಾಗುತ್ತಿದ್ದರೆ, ಅಂದರೆ ನಿಮ್ಮ ಮೊಬೈಲ್ನಿಂದಲೇ ನೋಡಲು ಕಷ್ಟವಾಗುತ್ತಿದ್ದರೆ, ನೀವು ಹತ್ತಿರದ CSC ಸೆಂಟ್ರಿಗೋ ಇಲ್ಲಾಂದರೆ ಕೃಷಿ ಇಲಾಖೆಗೋ ಸಂಬಂಧಪಟ್ಟ ಅಧಿಕಾರಿಗಳನ್ನು ಚರ್ಚಿಸಿ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಅದರಿಂದ ನಿಮಗೆ ತುಂಬ ಪ್ರಯೋಜನವಾಗಲಿದೆ. ಅಂದರೆ ನೀವು ಕಾಯಬೇಕಾದ ಅಗತ್ಯವಿಲ್ಲ, ಈಗಲೇ ಗೊತ್ತಾಗ್ತದೆ ನಿಮ್ಮ ಸ್ಟೇಟಸಲ್ಲಿ ಏನು ಲೋಪದೋಷವಿದೆ, ನಮಗೆ 19ನೇ ಕಂತಿನ ಹಣ ಬರ್ಬೋದಾ, ಇಲ್ಲಾಂದರೆ ಯಾವ ತೊಂದರೆ ಇದೆ, ಅದನ್ನು ನಿಮಗೆ ಸರಿ ಮಾಡಲು ಇನ್ನೂ ಕೂಡ ಸಮಯ ಇದೆ ಅಲ್ವಾ. ಆದಷ್ಟು ಬೇಗನೆ ನೀವು ಸ್ಟೇಟಸನ್ನೊಮ್ಮೆ ಕರೆಕ್ಟಾಗಿ ಚೆಕ್ ಮಾಡಿಕೊಳ್ಳಿ. ಈ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿವರಗಳನ್ನು ನಾನು ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳು. Thank you, bye.